ಸಂಬಳ ತಗ ಅಂತ. ನಾನು ಅದನ್ನ ಮುನಿಯಪ್ಪರು ಎಲ್ಲರೂ ಕರ್ಕೊಂಡೋಗಿ ಸಿದ್ದರಾಮಯ್ಯ ಹತ್ರ ಹೇಳ್ದೆ, ಸರ್ ಇದೇನ್ ಸರ್ ಇದು ನೂರು ಕೋಟಿ, ಸಾಕು ಹೋಗು ಅಂದ್ರು. ಎರಡೇ ಮಾತು ಅಂದಿದ್ದು, ಸಾಕು ಹೋಗು. ಆ ನೂರು ಕೋಟಿ ಒಳಗಡೆ ಒಂದ್ ಹತ್ತು ಕೋಟಿ ಸಂಬಳ ಕೊಟ್ಟು ಇನ್ನ ಎಂಬತ್ತು ಕೋಟಿ ಒಳಗಡೆ ಎಲ್ಲ ಎಂಬತ್ತು ಪರ್ಸೆಂಟ್ ಎಮ್ ಎಲ್ ಎಗಳಿಗೆ ಕೊಡಬೇಕು. ಒಂದು ಎಮ್ ಎಲ್ ಎಗೆ ಎರಡು ಕಾರ್ ಕೊಡ್ತೀನಿ, ಒಂದು ಎಮ್ ಎಲ್ ಎಗೆ ಎರಡು ಬೋರ್ ಕೊಡ್ತೀನಿ, ಒಂದು ಎಮ್ ಎಲ್ ಎಗೆ ಎರಡು ನೇರ ಸಾಲ ಕೊಡ್ತೀನಿ, ಒಂದು ತಾಲೂಕಿಗೆ ಒಬ್ಬನಿಗೆ ಮಾದಿಗರಿಗೆ ಜಮೀನು ಕೊಡಕ್ಕೆ ಅವಕಾಶ ಇದೆ. ಟೋಟಲ್ ಇರೋದೇ ಇಷ್ಟು. ನನಗೆ ಐದು ಪರ್ಸೆಂಟು, ಮಾನ್ಯ ಮಂತ್ರಿಗಳಿಗೆ ಹದಿನೈದು ಪರ್ಸೆಂಟು. ಅಲ್ಲಿ ಆಫೀಸ್ಗೆ ಹೋದ್ರೆ ಮುನ್ನೂರೈವತ್ತು ಜನ ದಿನ ಇರ್ತಾರೆ. ನನಗಿರೋದೇ ಐವತ್ತು ಕರ್ನಾಟಕ ರಾಜ್ಯಕ್ಕೆ ಕೊಡಕ್ಕೆ ಅಲ್ವಾ? ಅಂದ್ರೆ ನಾನು ಹೇಳ್ತಿರೋದು ಅದಲ್ಲ. ಈಗ ನಾವು ಒಳ ಮೀಸಲಾತಿಯಿಂದ ಪಡಿತಕ್ಕಂತಹದ್ದೇನು ಅಂತಕ್ಕಂಥದ್ದನ್ನ ಮುಂದಿನ ದಿನಗಳಲ್ಲಿ ಚರ್ಚೆ ಆಗಲೇ ಬೇಕು. ಮುನಿಯಪ್ಪನವರು ಇದು ಸಾರಥ ವಹಿಸಲೇಬೇಕು. ಮಾರಪ್ಪನವ್ರು ಹೇಳೋದು ಹತ್ತು ಸಾವಿರ ಕೋಟಿ ಎಲ್ಲಿ ಹೋಗ್ತದೆ ಅಟ್ಲೀಸ್ಟ್ ಗೊತ್ತಾಗ್ಬೇಕು, ಯಾವ ಮಾದಿಗರಿಗೆ ಮುಟ್ತದೆ, ಅಟ್ಲೀಸ್ಟ್ ಯಾರು ತಿಂತಾ ಇದ್ದಾರೆ ಅದಾದ್ರೂ ಗೊತ್ತಾಗ್ಬೇಕಲ್ಲ. ಅದು ನಿಜವಾದ ತೊಂಬತ್ತೆಂಟು ಪರ್ಸೆಂಟ್ ಮೀಸಲಾತಿ. ಇದ್ರೊಳಗಡೆ ನೌಕರು ಅದು ಇದು ಅಫಿಷಿಯಲ್ಸು ಪ್ರಮೋಷನ್ಸು ಇದೆಲ್ಲ ಎರಡು ಪರ್ಸೆಂಟ್, ಇದು ಹಾಗೆ ಆಗ್ತದೆ ಅಲ್ವಾ? ನೆಂಟ್ರೆ ಅಣ್ತಮ್ಮಗಳೇ, ನಾನು ಹೇಳೋದು ಸತ್ಯ ಇದೆಯಾ ಅಲ್ವಾ? ಈಗ ನೀವು ಹೇಳಿದ್ರಿ ಹದಿಮೂರು ಎಷ್ಟು ಜನ ನೀವು ಮೆಂಬರ್ಶಿಪ್ ಮಾಡ್ಕೊಂಡಿದ್ದೀರಿ? ಹದಿಮೂರು ಸಾವಿರ, ಎಪ್ಪತ್ತು ಸಾವಿರ ಪೌರ ಕಾರ್ಮಿಕರಿದ್ದಾರೆ. ನೀವು ಒಂದು ತಿಂಗಳೊಳಗೆ ನಾನು ಮಾಡ್ಕೊಡ್ತೀನಿ ಮೆಂಬರ್ಶಿಪ್ನ. ಮಾದಿಗರೇ ಎಪ್ಪತ್ತು ಸಾವಿರ ಜನ ಇದ್ದಾರೆ ಅಂದ್ರೆ ಮಾಡ್ಬೇಕು ಅದನ್ನೆಲ್ಲ. ನಾನು ಮೊನ್ನೆ ನೀವು ಹರಿಹರದಲ್ಲಿ ಏನ್ ಪ್ರೊಫೆಸರ್ ಮೀಟಿಂಗ್ ಕರೆದ್ರೆ ಅಲ್ಲೂ ಕೂಡ ನಾನು ಇದನ್ನೇ ಹೇಳಿದೆ. ದಯಮಾಡಿ ಈಗ ಮಾದಿಗ, ಈಗ ನಾ ಅದೇ ಕನ್ಫ್ಯೂಸ್, ಮಾದಾರ ಮಾದಿಗ ಆದಿಜಾಂಬವ. ನಾನು ಆದಿಜಾಂಬವದ ಅಧ್ಯಕ್ಷ, ನಾನು ಮಾದಿಗರ ಅಧ್ಯಕ್ಷ ಅಲ್ಲ. ಅಲ್ಲಿ ಅಲ್ಲಿ ಹುಡುಕಿದ್ರು ಆದಿಜಾಂಬವ ಕ್ಯಾಸ್ಟ್ ಲಿಸ್ಟ್ ಅಲ್ಲಿ ಹುಡುಕ್ತೀನಿ, ಎಲ್ಲೂ ಸಿಗದೇ ಇಲ್ಲ ಆದಿಜಾಂಬವ. ಆ ಜಾಂಬವನು ಅದೊಂದು ಲೂ ಬೇರೆ ಐತಲ್ಲಿ. ಅರ್ಥ ಆಗ್ತಾ ಇಲ್ಲ ರೀ, ಮಾದಿಗರು ಕನ್ಫ್ಯೂಸ್ ನಲ್ಲಿ ಇದೀವಿ, ಟೋಟಲ್ ಕನ್ಫ್ಯೂಸ್. ನಾನು ಮಾದರನೋ ಮಾದಾರನೋ ಮಾದಿಗನೋ ನನಗೆ ಅರ್ಥ ಆಗ್ತಾ ಇಲ್ಲ. ನನ್ನ ಸರ್ಟಿಫಿಕೇಟ್ ನೋಡಿದ್ರೆ ಏಕೆ ಇದೆ, ಅಲ್ಲಿ ಸರ್ದು ಏಡಿ ಇದೆ, ಪರಮೇಶ್ವರ್ದು ಏಕೆ ಇದೆ, ಅರೆ ಕಿತ್ತೋಗ್ತೈತೆ ನನಗೆ. ಕನ್ಫ್ಯೂಸ್ ಅಂದ್ರೆ ಕನ್ಫ್ಯೂಸ್ ಅಲ್ವಾ? ಇದು ನನಗೆ ಅರ್ಥ ಆಗ್ತಾ ಇಲ್ಲ, ಏನ್ ಮಾಡ್ಬೇಕು ಇದಕ್ಕೆಲ್ಲ. ಇನ್ನೇ ಅಲ್ಲದೆ ನಾನು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಇದ್ದ ಹೋರಾಟ ಅಷ್ಟು ಮಾಡ್ದ ಮಾಡ್ದನು, ನನಗೀಗ ಅರವತ್ತೊಂದು ವರ್ಷ, ಇನ್ನು ನನಗೆ ಅರ್ಥ ಆಗ್ತಿಲ್ಲ. ನನ್ನ ಮಕ್ಕಳಿಗೆ ನಾನು ಸ್ವಲ್ಪ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗ್ಬಿಟ್ಟೆ, ಲಿಂಗಾಯತರನ್ನ, ನನ್ನ ಮಕ್ಕಳೆಲ್ಲ ಲಿಂಗಾಯತರು ಬೆಳೀತದಾವೆ, ಅವಕ್ಕೆ ಮಾದಿಗರು ಅಂತ ನಾನು ಹೇಳಿದ್ರೆ ಪಾಪ ಏನಿದು ಮಾದಿಗರು ಅಂದ್ರೆ ಅಂತ ನಾನು ಎಲ್ಲಿ ಹೋಗ್ಬೇಕು? ಇದು ಸಮಸ್ಯೆ ಅಂದ್ರೆ ನನ್ನ ಮಗಂದಲ್ಲ, ಇಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿಗಳ ಮಕ್ಕಳು ಕೂಡ, ಟಾಪ್ ಅಲ್ಲಿರ್ತಕ್ಕಂಥ ಯಾವುದೇ ಮಕ್ಕಳು ಕೂಡ ಮಾದಿಗ ಅಂದ್ರೆ ಯಾವನಿಗೂ ಗೊತ್ತಿಲ್ಲ, ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್, ಸಾಧ್ಯನೇ ಇಲ್ಲ. ಗೋನಾಳ್ ಭೀಮಪ್ಪರ ಮನೆಗೆ ಹೋಗಿ ನೋಡ್ರಿ, ಯಾಕಂದ್ರೆ ರಕ್ತ ಸಂಬಂಧಿಕರವರು. ಯಾರ ಮನೆಗೂ ನಮ್ಮ ನಮ್ಮ ಹೆಂಡತಿಯರುಗಳಿಗೆ, ನಮ್ಮ ಮಕ್ಕಳುಗಳಿಗೆ ಮಾದಿಗ ಅಂತಂದ್ರೆ ಆಂಜನೇಯನ ಮಗಳಿಗೆ ಮಾತ್ರ ಗೊತ್ತೈತೆ ನೋಡಿ ಮಾದಿ ಮಾದಿಗರ ಅಂತ. ಅದು ದಿನಾ ಹೇಳ್ತಾನೆ ಮಾದಿಗ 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 ಅಂತ ಅಲ್ವಾ? ನಾನು ಬೇರೆ ಲಿಂಗಾಯತರ ಮದುವೆ ಆಗ್ಬಿಟ್ಟಿದ್ದೀನಿ, ನನಗೆ ಮಾದಿಗ ಅಂತ ನನ್ನ ಹೆಂಡತಿ ಹಾಕಿ ಹಾಳಾಗಿ ಹೋಗುವಂತ ಸುಮ್ಮನಾಗಿದ್ದಾಳೆ. ದೊಡ್ಡ ಸಮಸ್ಯೆ ರೀ ಇದು. ಎಲ್ಲಿಂದ ಹೋರಾಟ ಸ್ಟಾರ್ಟ್ ಮಾಡಬೇಕು? ಈ ಒಳ ಮೀಸಲಾತಿ ಇವತ್ತು ನಮಗೆ ಕೈಗೆ ಕೊಡಿಸ್ಬಿಟ್ಟಿದ್ದಾರೆ ಮುನಿಯಪ್ಪನವರು. ನಿಜವಾಗ್ಲೂ ಕೂಡ ನಾವು ಸೀರಿಯಸ್ ಆಗಿ ಇದನ್ನ ಯೋಚನೆ ಮಾಡಲಿಲ್ಲ. ಮಾರಪ್ಪ ಬಾ ಒಬ್ಬರೇ ನಾನು ಸೀರಿಯಸ್ ಆಗಿ ಭಾಷಣ ಮಾಡಿದ್ ನೋಡಿದ್ ನಾನು. ನಮ್ಮ ಸಿದ್ದರಾಜು ನನ್ನ ಬಹಳ ಕ್ಲೋಸ್ ಫ್ರೆಂಡ್, ಎಲ್ಲೋ ಇದಾರ ಹೋಗ್ಬಿಟ್ರಾ? ನಾನು ನನಗೆ ಬಹಳ ಆತ್ಮೀಯ ಗೆಳೆಯ. ಬಟ್ ನಾನು ನೋಡ್ತಾ ಇದ್ದೀನಿ, ಬೆಂಗಳೂರಿನಲ್ಲಿ ಇಪ್ಪತ್ತು ಲಕ್ಷ ಜನ ಇದ್ದಾರೆ ಮಾದಿಗರು ಅಂತ ನಮ್ಮ ಗುರುಗಳು ಹೇಳ್ತಾ ಇದ್ದಾರೆ, ನಮ್ಮ ಮುನಿಯಪ್ಪನವರು. ನೀನು ತಪ್ಪಕ ತಗೊಂಡು ನೋಡಿದ್ರೆ ಮುನ್ನೂರು ಜನ ಬರಲ್ಲ. ನಮ್ಮ ಸಿದ್ದರಾಜು ಅವ್ರಿಗೆ ಅವ್ರ ಭಾಷಣ ಮಾಡಕ್ ಕೊಡೋ ತನಕ ಅವರಿಬ್ಬರು ಮೂರು ಜನ ಆ, ಸ್ನೇಹಿತರು ಸಿದ್ದರಾಜು ಕೊಡ್ರಿ ಸಿದ್ದರಾಜು ಕೊಡ್ರಿ ಅಂತಂತಾರೆ. ಅರೆ ಇಲ್ಲಿ ನಾವು ಸ್ಟ್ರೈಕ್ ಕರೆದ್ರೆ ಉತ್ತರ ಕರ್ನಾಟಕದಿಂದ ಬರ್ಬೇಕಲ್ರಿ ಮಾದಿಗರು. ನಾನು ಈಗ ಮುನಿಯಪ್ಪನವ್ರಿಗೆ ಗಮನಕ್ಕೆ ತರ್ತಾ ಇದ್ದೀನಿ. ಈಗ ಒಂಬತ್ತು ಸರಿ ಮುಷ್ಕರ ಮಾಡಿದಾರಲ್ವಾ? ನಾನು ಆದಿಜಾಂಬವಾದಾಗಿಂದ ಒಂಬತ್ತು ಸರಿ ಮುಷ್ಕರ ಮಾಡಿದ್ದಾರೆ. ಒಂಬತ್ತು ಸರಿನೂ ಲಕ್ಷ ಲಕ್ಷ ಕೊಡ್ತಾ ಇದ್ದೀನಿ ಆದಿಜಾಂಬ ಅಧ್ಯಕ್ಷ ಅಲ್ಲ. ಯಾಕ್ರಯ್ಯ ಎಲ್ಲ ಮಾರಪ್ಪ ಬರ್ತಾರೆ, ಮತ್ತೆ ಇನ್ನೊಬ್ರು ಯಾರು ಆದಿಜಾಂಬ, ಇನ್ನೊಂದು ಯಾವ್ದು ಮಂದಕೃಷ್ಣ ಮಾದಿಗರ ಅಧ್ಯಕ್ಷ ನರಸಪ್ಪ ಬರ್ತಾರೆ. ಎಲ್ಲರೂ ಬಂದ್ರೆ ಜನ ಕರ್ಕೊಂಬರ್ಬೇಕಾದ್ರು ಅಲ್ಲಿಗೆ ಉತ್ತರ ಕರ್ನಾಟಕದಿಂದ ಬೆಂಗಳೂರಿಗೆ ಒಬ್ಬನ ಕರ್ಕೊಂಬರ್ಬೇಕು ಒಂದ್ ಸಾವಿರ ರೂಪಾಯಿ ಖರ್ಚು ಬರ್ತದ್ರಿ. ಒಂದ್ ಸಾವಿರ ಬರ್ತಿ, ಇಲ್ಲಿ ಬಂದು ಎರಡು ದಿವಸ ಇದ್ರೆ ಮತ್ತೆ ಅದೊಂದ್ ಸಾವಿರ, ಎರಡು ಸಾವಿರ. ಇಲ್ಲಿ ಒಂದು ಇಪ್ಪತ್ತು ಲಕ್ಷ ಜನ ಇದ್ದೀರಲ್ರಿ ಮಾದಿಗರು ಅಂತ ಹೇಳಕ್ ಆಗದೆ ಇರ್ತಕ್ಕಂಥ ಯೋಗ್ಯತೆ ಇಲ್ದಿರ್ತಕ್ಕಂಥವ್ರು ಬೆಂಗಳೂರಿನಾಗೆ. ನಾನು ಮಾದಿಗ ಅಂತ ಹೇಳಕ್ಕೆ ರೆಡಿ ಇಲ್ಲಲ್ರಿ ಇಲ್ಲಿ. ಈ ಹೋರಾಟ ಎಲ್ಲ ನಾವು ಇವ್ರಿಗೆ ಮಾಡ್ತಾ ಇರೋದು ಅಲ್ವಾ? ನಮ್ಮ ಅಲ್ಕೋಡ ಅಂತ ಬಹಳ ಚೆನ್ನಾಗಿ ಹೇಳಿದ್ರು, ನಾವು ಹೋರಾಟ ಮಾಡಿ ನಿಜವಾಗಿಯೂ ಮಾಡ್ತಾ ಇರೋದು ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕ. ಇಲ್ಲಿರ್ತಕ್ಕಂಥವ್ರು ಹೊರಗೆ ಬರಕ್ ರೆಡಿ ಇಲ್ಲ, ಮಾದಿಗರಂತ ಹೇಳ್ಕೊಳಕ್ಕೆ ರೆಡಿ ಇಲ್ಲ. ಬೆನಿಫಿಟ್ಸ್ ಮಾತ್ರ ಹೆವಿ ತಗೋತಾ ಇದ್ದಾರೆ. ಹೋರಾಟ ಮಾಡದೇ ಇರ್ತಕ್ಕಂಥ ನಮ್ಮ ಬಂಧುಗಳು, ನಮ್ಮ ಅಣ್ತಮ್ಮಗಳು, ನಮ್ಮ ನೆಂಟರು, ನಾವು ಇದ್ರ ಕಡೆಗೂ ಗಮನ ಕೊಡ್ಬೇಕಲ್ವಾ? ಇವತ್ತೇನು ಮುನಿಯಪ್ಪನವರ ಅಧ್ಯಕ್ಷತೆಯಲ್ಲಿ ನಮ್ಮ ಮಾದಿಗ ಮಹಾಸಭಾ ಸ್ಟಾರ್ಟ್ ಆಗಿದೆ. ನಾನು ಯಾಕಂದ್ರೆ ಸಂಘಟನೆಯಲ್ಲೇ ಬಂದಿರತಕ್ಕಂಥವನಾದ್ರಿಂದ ಮತ್ತೆ ಚುನಾವಣೆಯಲ್ಲೂ ಬಂದಿರೋದ್ರಿಂದ ನನಗೆಲ್ಲ ಬಹಳ ಡೀಟೇಲ್ ಗೊತ್ತಿದೆ. ನಾನು ಭಾಷಣ ಮಾಡೋಕ್ಕೆ ನಿಜವಾದ ಭಾಷಣ, ನಿಜವಾದ ಸಂಘಟನೆ ಮಾಡ್ತಕ್ಕಂಥದ್ದನ್ನು ಕಲ್ತ್ರೆ ಮಾತ್ರ ಆಗೋದು. ಮಂಜುನಾಥ್ ಭಾಷಣದಲ್ಲಿ ಅದನ್ನ ನಾನು ನೋಡಿದೆ.
ಸ್ಪಷ್ಟವಾದಂತ ಚಿತ್ರಣವನ್ನ ನೌಕರರು ಏನ್ ಮಾಡ್ಬೇಕು ಅಂತಂದೇಳಿ ಹೇಳಿದ್ರು. ಎಸ್, ನೌಕರರು ಅದನ್ನೇ ಮಾಡ್ಬೇಕು. ನೌಕರಿಗೆ ಎಲ್ಲಾ ವಿಧದ ಈ ಜನಾಂಗದ ಬೆನಿಫಿಟ್ಸ್ ಒಳಗಡೆ ತಗೊಂಡಿರ್ತಕ್ಕಂಥವ್ರು ಅಧಿಕಾರಿಗಳು ಮತ್ತು ನೌಕರರು. ನೀವು ನಿಮ್ಮ ಆದಾಯದಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಜನಾಂಗಕ್ಕೆ ಇಡದೆ ಹೋದ್ರೆ ಈ ಜನಾಂಗ ಉದ್ಧಾರ ಆಗೋದಿಲ್ಲ. ನಾನು ಇದನ್ನ ಹೇಳ್ತಾ ಇದ್ದೀನಿ, ಕಡಾಖಂಡಿತವಾಗಿ ಹೇಳ್ತಾ ಇದ್ದೀನಿ. ಹಳ್ಳಿ ಒಳಗಿರ್ತಕ್ಕಂಥ ಯಾವ ಮಾದಿಗನ ಹತ್ರನೂ ಕೂಡ ತಿನ್ನಕ್ ಕೂಳಿಲ್ಲ. ಯಾಕಂದ್ರೆ ರಾಜಕೀಯ ಮಾಡೋದಕ್ಕೆ ಗೊತ್ತಿರ್ತದೆ. ಮುನಿಯಪ್ಪನವರಿಗೆ ಯಾಕೆ ಅದು ಗೊತ್ತಿದೆ ಅಂತಂದ್ರೆ, ಹಳ್ಳಿಗೆ ಹೋದಾಗ ಗೊತ್ತಾಗ್ತದೆ, ಚಪ್ಪಲಿ ಇಲ್ಲ, ಬಟ್ಟೆ ಇಲ್ಲ, ವಾಸನೆ ಬರ್ತಾನೆ ನಮ್ಮ ಅಣ್ತಮ್ಮ. ನಾವು ಬಂದು ಇಲ್ಲಿ ಕುತ್ಕೊಂಡು ಅವನ ಅವನ ಶೇರ್ನಲ್ಲಿ ನಾವೆಲ್ಲ ಎಂಜಾಯ್ ಮಾಡ್ತಾ ಇರೋದು ಮಾದಿಗರ ಶೇರ್ನಲ್ಲಿ, ಹಳ್ಳಿಯಲ್ಲಿರ್ತಕ್ಕಂಥ ಮಾದಿಗರ ಶೇರ್ನಲ್ಲಿ ನಾವಿವತ್ತು ಎಂಜಾಯ್ ಮಾಡ್ತಾ ಇದ್ವಿ. ಇವತ್ತು ಎ ಸಿಯಲ್ಲಿ ಕೂತ್ಕೊಂಡು ಎಂಜಾಯ್ ಮಾಡ್ತಾ ಇದ್ವಿ. ಇದು ಅರ್ಥ ಆಗಬೇಕು ಅನ್ನೋದಾದ್ರೆ ಡೆಫಿನೆಟ್ಲಿ ಜನಾಂಗದ ದೃಷ್ಟಿಯಿಂದ ಮಾದಿಗ ಮಹಾಸಭಾ ಬೆಳಿಬೇಕು, ಒಂದೇ ಸಂಘಟನೆ ಇರಬೇಕು. ನಾನು ಆಲೆ ಈಗ ಮೂರು ವರ್ಷದಿಂದ ಹೇಳ್ತಾ ಇದ್ದೀನಿ, ಚಿತ್ರದುರ್ಗದಲ್ಲೂ ಹೇಳಿದೆ, ಎಲ್ಲಾ ಡಿ ಎಸ್ ಎಸ್ಗೆ ಮಾದಿಗರ ರಾಜೀನಾಮೆ ಕೊಡಬೇಕು. ಮಾದಿಗ ಸಂಘಟನೆ ಒಂದೇ ರಾಜ್ಯದಲ್ಲಿ ಆಗಬೇಕು, ಅದು ಚುನಾಯಿತ ರಾಜ್ಯಪಾಲ ಆಗಬೇಕು, ಚುನಾವಣೆ ಆಗಬೇಕು, ಅದರಲ್ಲಿ ನೌಕರರು ಕೂಡ ಜಾಯಿನ್ ಆಗಬೇಕು. ಇಲ್ಲಿ ಏನಾಗಿದೆ ಗೊತ್ತೇನ್ರಿ, ಒಂದು ನಾನು ಉದಾಹರಣೆ ಹೇಳ್ತಾ ಇದ್ದೀನಿ ಕೇಳಿ. ಪ್ರತಿ ಜಿಲ್ಲೆಯಲ್ಲಿ ಐವತ್ತರಿಂದ ಎಪ್ಪತ್ತು ಮಾದಿಗರ ಸಂಘಟನೆ. ಅದು ಮಾದಿಗ ಸಂಘಟನೆ ಅಲ್ಲ, ಅದು ಡಿ ಎಸ್ ಎಸ್ ಸಂಘಟನೆ. ನಾನು ತಪ್ಪು ಅಂತ ಹೇಳ್ತಾ ಇಲ್ಲ, ಅದ್ರ ಅವಶ್ಯಕತೆ ಇತ್ತು, ಅದರಿಂದಲೇ ಅನ್ನ ತಿಂದ್ವಿ. ಆದ್ರೆ ಇವತ್ತು ತಪ್ಪೋ ಸರಿನೋ ಜಾತಿ ಸಂಘಟನೆ ಮಾಡಕ್ ಹೊರಟು ಬಿಟ್ಟಿದ್ವಿ. ಅದು ತಾನೇ ಬೇಕಾಗಿದೆ ಇವತ್ತು ಜಾತಿ ಸಂಘಟನೆ. ಡಿ ಎಸ್ ಎಸ್ ಕಟ್ರಿ, D S S Krishnappa Madiga ಸಂಘಟನೆ ಒಂದೇ ಇರಬೇಕು ಚುನಾವಣೆ ಮುಖಾಂತರ. ಆ ನಿಟ್ಟಿನಲ್ಲಿ ನಮ್ಮ ಮುನಿಯಪ್ಪ ಇದನ್ನು ಕೂಡ, ಯಾಕಂದ್ರೆ ಅವ್ರು ಹೇಳ್ತಾ ಇದ್ದಾರೆ ಎಲ್ಲಾ ಭಾಷಣದಲ್ಲಿ, ನಾನೆಲ್ಲ ತೃಪ್ತನಾಗಿದ್ದೀನಿ ಜಾತಿಯಿಂದ. ಸರ್ ಇಲ್ಲ, ನೀವು ಇದನ್ನು ಒಂದು ಸಂಘ ಮಾಡಿ ಚುನಾವಣೆ ಮಾಡಿ ಒಂದು ಮಾಡಿ ಕೊಡಬೇಕು ಕರ್ನಾಟಕ ರಾಜ್ಯದಲ್ಲಿ, ಅದು ಒಳ ಮೀಸಲಾತಿ ಒಳಗಡೆನೆ ಮಾಡಿಕೊಡ್ಬೇಕು ಅಂತ ಮಾತನ್ನು ಹೇಳ್ತಾ ನನಗೆ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸ್ತಾ ಇದ್ದೀನಿ. ಧನ್ಯವಾದಗಳು ನೆಂಟರು ಮತ್ತು ಅಣ್ಣ ತಮ್ಮಗಳಿಗೆ.
ಧನ್ಯವಾದಗಳು ಮಂಜುನಾಥ್ ಸರ್ಗೆ. ಕೊನೆಯದಾಗಿ ದಂಡೋರದ ವತಿಯಿಂದ ಪಾವಗಡ.